ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಎಷ್ಟೋ ಜನಕ್ಕೆ ಜಾತಕ ತೋರ್ಸೋಕ್ಕೆ ಅಂತ ಬರ್ತಾರೆ. ಆ ಜಾತಕ ತೋರಿಸಿದಾಗ ಅವ್ರು ಹೇಳುವಂಥದ್ದು ಒಂದೇ ಒಂದು, ಮೇಡಮ್ ಎಷ್ಟೋ ಪೂಜೆ ಮಾಡಿದ್ದೀನಿ, ಎಷ್ಟೋ ಪರಿಹಾರಗಳನ್ನು ಮಾಡ್ಕೊಂಡಿದ್ದೀನಿ, ಎಷ್ಟೋ ಹೋಮಗಳನ್ನು ಮಾಡಿದ್ದೀನಿ, ಆದ್ರೂ ನಮಗೆ ಯಾಕೆ ಸರಿ ಆಗ್ತಾ ಇಲ್ಲ ಅಂತ. ಮೊದಲಿಗೆ ನಾನೇನು ಹೇಳ್ತೀನಿ ಅಂತಂದರೆ, ಯಾಕೆ ಸರಿ ಆಗ್ತಾ ಇಲ್ಲ ಅಂತ ಅನ್ನೋದಕ್ಕಿಂತ ಮುಂಚೆ ನಿಮ್ಮ ಪ್ರಾರಬ್ಧ ಕರ್ಮ ಏನಾಗಿರುತ್ತೆ ಅಂತ ಗೊತ್ತಿರಲ್ಲ. ಹಾಗೇನೇ ಆ ಪ್ರಾರಬ್ಧ ಕರ್ಮ ಆಗಿರ್ಬೋದು, ಸಂಚಿತ ಕರ್ಮನ ನೀವು ಹೇಗೆ ಕಂಡಿಡ್ಕೋಬಹುದು ಅಂತ ಅದಕ್ಕೆ ಹಲವಾರು ವಿಧಾನಗಳು ಇದೆ. ಈಗ ನೋಡಿ, ಕ್ರಿಯೆ ಅಂತ ಬಂದಾಗ, ಕ್ರಿಯೆ ಮಾಡಿದಾಗ ಆ ಕ್ರಿಯೆಗೆ ಪ್ರತಿಕ್ರಿಯೆ ಅನ್ನೋದು ಇದೆ. ನಿಮಗೆ ಅದು ನಿಮಗೆ ಗೊತ್ತಿರುವಂತಹ ವಿಚಾರ, ಯಾರು ವೀಕ್ಷಕರು ನೋಡ್ತಾ ಇರ್ತಾರೆ ಅವರಿಗೆ. ಹಾಗಾಗಿ ಇದು ಪ್ರಕೃತಿಯ ನಿಯಮ, ನನ್ನ ನಿಯಮ ಅಲ್ಲ. ಆ್ಯಕ್ಷನ್ಗೆ ರಿಯಾಕ್ಷನ್ ಅನ್ನೋದು ಇದೊಂದು ಪ್ರಕೃತಿಯ ನಿಯಮ. ಹಾಗಿದ್ದಾಗ ನಾವೇನು ಮಾಡಬೇಕಾಗುತ್ತೆ ಅಂದರೆ ಸ್ವಲ್ಪ ಕಾಯಬೇಕಾಗಿತ್ತೆ. ಈಗ ಯಾವ ವ್ಯಕ್ತಿ ತೊಂದರೆಗೆ ಅಂತ ಬಂದಿರ್ತಾನೆ, ಆ ತೊಂದರೆ ಆಗಿರುವಂತಹ ವ್ಯಕ್ತಿ ಹೇಳೋದು ಅವನಿಗೇನು ಅಂತಂದರೆ, ಮೊದಲಿಗೆ ಶ್ರದ್ಧೆ ಇರಲ್ಲ, ವಿಶ್ವಾಸ ಇರಲ್ಲ, ಇದು ಫಲ ಕೊಡುತ್ತಾ ಅನ್ನೋದೇ ಅವರಿಗೆ ದೊಡ್ಡದಾದಂತಹ ಒಂದು ಕ್ವೆಶನ್ ಮಾರ್ಕ್ ಆಗಿರ್ತದೆ. ಹಾಗಾಗಿ ನಾವು ಏನು ಕ್ರಿಯೆ ಮಾಡ್ತೀವಿ, ಆ ಕ್ರಿಯೆಗೆ ಪ್ರತಿಕ್ರಿಯೆ ಬೇಕು ಅಂದರೆ ನಿಮ್ಮಲ್ಲೂ ಅಷ್ಟೇ ಬಲವಾದ ನಂಬಿಕೆ, ಒಂದು ಶುದ್ಧವಾದ ಭಕ್ತಿ, ಪ್ರೀತಿ ಎಲ್ಲನೂ ಇರಬೇಕಾಗುತ್ತೆ. ಯಾಕಂದರೆ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಎಷ್ಟೋ ಸಹಸ್ರಾರು ವರ್ಷಗಳಿಂದ ಬಂದಿರುವಂಥದ್ದು, ಅಥವಾ ನಾನಾಗಲಿ ಇತ್ತೀಚಿನ ದಿನಗಳಲ್ಲಾಗಲಿ ಯಾರು ಕಂಡುಹಿಡಿದಿರುವಂತಹ ವಿಚಾರವನ್ನಲ್ಲ. ಇದು ಅಗಾಧವಾದ ಸಾಗರ ಇದ್ದಂತೆ. ಇದು ನಮ್ಮ ಪ್ರಾರಬ್ಧ ಕರ್ಮಕ್ಕೆ ತಕ್ಕಂತೆ, ನಮ್ಮ ಕರ್ಮಗಳಿಗೆ ತಕ್ಕಂತೆ ಈ ಜನ್ಮದಲ್ಲಿ ನಮಗೆ ಇವೆಲ್ಲವೂ ಫಲವನ್ನು ಕೊಡ್ತಾ ಹೋಗ್ತದೆ. ನಾವು ಹಿಂದಿನ ಜನ್ಮದ ಕರ್ಮಗಳನ್ನು ನಾವು ಯಾವ ರೀತಿ ಅಂತಂದರೆ, ನಮ್ಮ ಹುಟ್ಟಿದ ಏನು ಚಾರ್ಟ್, ಬರ್ತ್ ಚಾರ್ಟ್ ಅಥವಾ ನೇಟ್ ನೇಟಲ್ ಚಾರ್ಟ್ ಅಂತ ನಾವೇನು ಹೇಳ್ತೀವಿ, ಅದ್ರ ಮುಖಾಂತರ ನಾವು ಕಂಡಿಡ್ಕೋತಾ ಇರ್ತೀವಿ. ಅದನ್ನು ಅಂದರೆ ಚಂದ್ರ ಯಾವ ನಕ್ಷತ್ರದಲ್ಲಿ ಹುಟ್ಟಿ, ಅಂದರೆ ಒಂದು ಮಗು ಹುಟ್ಟಿದೆ ಅಂತಂದಾಗ ಇಂಥ ದಿನದಲ್ಲಿ ಇವತ್ತೊಂದು ಹಸ್ತ ನಕ್ಷತ್ರ ಇದೆ, ಆ ನಕ್ಷತ್ರದಲ್ಲಿ ಮಗು ಹುಟ್ಟಿದೆ ಅಂದರೆ ಆ ಮಗುಗೆ ಆ ದಶ ಶುರುವಾಗೋದು ಚಂದ್ರ ದಶೆಯಿಂದ ಶುರುವಾಗುತ್ತೆ. ಹಾಗೆ ಆ ದಶ ಶುರು ಆದ ನಂತರ ಬೇರೆ ದಶೆಗಳು ಶುರು ಆಗ್ತಾ ಹೋಗ್ತದೆ. ಅದನ್ನು ಫಲ ಕೊಡಬೇಕಾದ್ರೆ ನಾವು ನೋಡಬೇಕಾಗುತ್ತೆ ಯಾವ ರೀತಿ ಫಲ ಕೊಡುತ್ತೆ, ಹೇಗೆ ಅಂತ ಹೇಳ್ಬಿಟ್ಟು ಚಾರ್ಟಲ್ಲಿ. ಈಗ ನಾವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಈಗ ಜ್ಯೋತಿಷ್ಯ ಶಾಸ್ತ್ರ ಸುಳ್ಳು ಅಂತ ಹೇಳ್ತಾರೆ, ನಂಬೋದಿಲ್ಲ. ಹಾಗಾದರೆ ಗ್ರಹಣಗಳನ್ನು ಆಗುತ್ತೆ, ಅಮಾವಾಸ್ಯೆ ಆಗುತ್ತೆ, ಹಾಗೆ ಹುಣ್ಣಿಮೆ ಆಗುತ್ತೆ, ಹಗಲಾಗುತ್ತೆ, ರಾತ್ರಿ ಆಗುತ್ತೆ. ಇದೆಲ್ಲ ಹೇಗಾಗಕ್ಕೆ ಸಾಧ್ಯ? ಇದೆಲ್ಲನೂ ಹಿಂದಿನ ಕಾಲದಲ್ಲೇ ಋಷಿಮುನಿಗಳು ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ತನ್ನದೇ ಆದಂತಹ ಒಂದು ಮೆರುಗನ್ನು ಕೊಟ್ಟು ಅವರು ಅವರ ಸಾಧನಾ ದೇವಿಯ ಮುಖಾಂತರನೇ ಇದೆಲ್ಲವನ್ನು ನಮಗೆ ಏನು ಗ್ರಂಥಗಳ ರೂಪದಲ್ಲಿ ನಮಗೆ ಕೊಟ್ಟಿರುವುದು. ಈಗ ನೋಡಿ, ಎಕ್ಸಾಂಪಲ್ಸ್ ಹೇಳೋದಾದರೆ ಒಂದು ಮೆಡಿಕಲ್ ಫೀಲ್ಡ್ ಆಗಿರ್ಬೋದು ಅಥವಾ ಒಂದು ಇಂಜಿನಿಯರಿಂಗ್ ಫೀಲ್ಡ್ ಆಗಿರ್ಬೋದು. ಎಕ್ಸಾಂಪಲ್ಸ್ ಕೊಡೋದಾದರೆ ಈಗ ಅವ್ರದ್ದು ಎಷ್ಟೋ ಟೆಕ್ಸ್ಟ್ ಬುಕ್ಕುಗಳಿರ್ತದೆ, ಬುಕ್ಸುಗಳು. ಅವರು ಎಲ್ಲ ಆಥರ್ಸ್ಗಳು ಈಗ ಯಾವುದೋ ಒಂದು ಆಪ್ರೇಷನ್ಸ್ ಮಾಡಿದ್ದಾರೆ ಅಥವಾ ಯಾವುದೋ ಒಂದು ಮಿಷನ್ ಬಗ್ಗೆ ಕಂಡುಹಿಡ್ದಿದ್ದಾರೆ ಅಂದರೆ ಪ್ರತಿಯೊಂದಕ್ಕೂ ಅದಕ್ಕೆ ಲಿಖಿತ ರೂಪದಲ್ಲಿ ಕೊಡ್ತಾ ಬರ್ತಾಯಿದ್ರು. ಹಾಗೆಯೇ ನಮ್ಮ ಸಿದ್ಧರುಗಳು ಅಷ್ಟೇ, ನಮ್ಮ ಗುರುಮುನಿಗಳು ಆಗಿರ್ಬೋದು ಅಥವಾ ಋಷಿಮುನಿಗಳ ಪರಂಪರೆ ಅಂತ ಏನಿತ್ತು ಅದೆಲ್ಲವನ್ನು ಅವರು ಲಿಖಿತ ರೂಪದಲ್ಲಿ ನಮಗೆ ಕೊಡ್ತಾ ಬಂದರು. ಆದರೆ ನಾವು ನಾವು ಯಾವ ರೀತಿ ಗ್ರಹಿಸ್ಕೊಂಡು ಅದನ್ನು ಯಾವ ರೀತಿ ನಮ್ಮದೇ ಆದ ರೂಪದಲ್ಲಿ ನಾವು ನಮ್ಮ ನಮ್ಮ ಏನು ಆರಾಧನಾ ದೇವಿಯ ಮುಖಾಂತರ ನಾವು ಹೇಳ್ತಾ ಹೋಗ್ತೀವಿ, ಅದು ಮುಖ್ಯ ಆಗುತ್ತೆ. ಆದರೆ ಇಲ್ಲಿ ನೋಡಿ, ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿದ ತಕ್ಷಣ ಒಂದು ಹರ್ನಿಯಾ ಆಪ್ರೇಷನ್ ಅಂತ ಅಂದಾಗ ಮುಂಚೆ ಹೊಟ್ಟೆಯನ್ನು ಕೊಯ್ದು ಮಾಡ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಲ್ಯಾಪ್ರೋಸ್ಕೋಪಿ ಅನ್ನೋದು ಬಂದಿದೆ. ಹಾಗೆ ಅಪೆಂಡಿಕ್ಸ್ ಅಂತ ಹೇಳಿದಾಗ ಅದನ್ನಷ್ಟೇ ಮುಂಚೆ ಕುಯ್ದು ಮಾಡ್ತಾಯಿದ್ರು, ಈಗ ಲ್ಯಾಪ್ರೋಸ್ಕೋಪಿ ಬಂದಿದೆ. ಹಾಗೆ ಆಯಾಯ ವ್ಯಕ್ತಿಗೆ ಆಯಾಯ ಕಾಲಕ್ಕೆ ತಕ್ಕಂತೆ ಈ ಜಗತ್ತಲ್ಲಿ ಪ್ರಕೃತಿಯಲ್ಲಿ ನಿಯಮಗಳಲ್ಲಿ ಬದಲಾವಣೆ ಆಗ್ತಾ ಇರ್ತದೆ. ನಾವು ಇಂತಹ ಬದಲಾವಣೆಗಳನ್ನು ನಾವು ಒಪ್ಕೊಳ್ಳೇಬೇಕು. ಈಗ ಹೇಳೋದಾದರೆ ಈಗ ಮೊನ್ನೆ ಗ್ರಹಣ ಆಯಿತು. ಈ ಗ್ರಹಣ ಆಗೋದು ಈಗ ಸೂರ್ಯಗ್ರಹಣ ಆಗಿರ್ಬೋದು, ಚಂದ್ರಗ್ರಹಣ ಆಗಿರ್ಬೋದು. ಇತ್ತೀಚಿನ ವಿಜ್ಞಾನಿಗಳು ಯಾರೇನೂ ಅದನ್ನು ಕಂಡು ಹಿಡ್ದಿಲ್ಲ. ಎಷ್ಟೋ ಸಹಸ್ರಾರು ವರ್ಷಗಳ ಹಿಂದೆಯೇ ಗ್ರಹಣಗಳನ್ನ ಕಂಡುಹಿಡಿದಿರುವಂಥದ್ದು ಅಥವಾ ಜ್ಯೋತಿಷ್ಯ ಶಾಸ್ತ್ರವನ್ನು ಕಂಡುಹಿಡಿದಿರುವಂಥದ್ದು. ಈಗ ನಮಗೆ ಆಗುವಂತಹ ಸಮಸ್ಯೆಗಳನ್ನು ನಾವು ವೈಯಕ್ತಿಕವಾದಂತಹ ದೋಷಗಳು ಅಥವಾ ವೈಯಕ್ತಿಕವಾದಂತಹ ಸಮಸ್ಯೆಗಳನ್ನ ನಾವೇನು ಮಾಡಬೇಕಾಗುತ್ತೆ ಅಂತಂದರೆ ನಮ್ಮ ವೈಯಕ್ತಿಕ ಜಾತಕಕ್ಕೇನೆ ನಾವು ಏನು ಮಾಡಬೇಕು, ಪರಿಶೀಲನೆ ಮಾಡಿಸ್ಬೇಕಾಗುತ್ತೆ. ಯಾವಾಗ ನಾವು ವೈಯಕ್ತಿಕವಾದಂತಹ ಜಾತಕವನ್ನು ಪರಿಶೀಲನೆ ಮಾಡಿಸಿ ಯಾವಾಗ ನಮಗೆ ಆ ತೊಂದರೆಗಳು ಆಗ್ತಾ ಇರುತ್ತೆ ಅಂತಹ ಸಂದರ್ಭದಲ್ಲಿ ನಾವು ಪರಿಹಾರವನ್ನು ಮಾಡ್ಕೋಬೇಕು. ಈಗ ಹೇಳಿದೆ ನಾನು, ಜಾತಕಗಳಲ್ಲಿ ದೋಷ ಇದೆಯಾ, ಹೋಮ ಪೂಜೆ ಇದೆಲ್ಲವು ದೋಷ ಪ್ರತಿಯೊಬ್ಬರ ಜಾತಕದಲ್ಲೂ ಇದೆ. ಯಾಕಂದರೆ ಎಷ್ಟೋ ಜನ ಜೋ ದೋಷ ಇಲ್ಲ ದೋಷ ಇಲ್ಲ ಅಂತ ಹೇಳ್ತಾರೆ. ನಾನಂತೂ ನಂಬಲ್ಲ. ಯಾಕಂದರೆ ನನ್ನ ಹದಿನೈದು ವರ್ಷದ ಅನುಭವದಲ್ಲಿ ನಾನು ಇದನ್ನು ನೋಡಿದ್ದೀನಿ. ಯಾಕೆ ಅಂತಂದರೆ ನೋಡಿ, ಈಗ ಒಬ್ಬರು ಡಾಕ್ಟರ್ಸ್ ಹತ್ರ ಹೋದಾಗ ನಿಮಗೆ ಅವ್ರು ಕೇಳ್ತಾರೆ, ಶುಗರ್ ಇದೆಯಾ, ಬಿ ಪಿ ಇದೆಯಾ, ಅಥವಾ ಏನು ನಿಮ್ಮ ಮನೆಯಲ್ಲಿ ನರಗಳ ಸಮಸ್ಯೆ ಇರುವಂಥವ್ರು ಯಾರಾದರೂ ಇದ್ದಾರಾ ಅಂತ. ಈ ಥರ ಅಂದರೆ ನಮ್ಮ ಅನುವಂಶೀಯವಾಗಿ ನಮಗೆ ಕೇಳ್ತಾ ಬರ್ತಾರೆ. ಹಾಗೇನೇ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಅಷ್ಟೇನೆ. ಯಾಕೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಅಷ್ಟೇನೆ ನಮ್ಮ ಹಿರಿಕರದು ಹೇಳ್ಬೋದು, ತಾತ ಮುತ್ತಾತಂದಿರದು ಹೇಳ್ಬೋದು. ಆದರೆ ಆ ಫಲವನ್ನು ಸರಿಯಾಗಿ ಯಾರು ನಿರ್ಣಯ ಮಾಡ್ತಾರೋ ಅವರ ಹತ್ರ ಹೋದ್ರೇನೆ ಅದಕ್ಕೆ ಫಲವನ್ನು ಸಿಗುವಂಥದ್ದು ಅಂತಂತ. ಹಾಗೇನೇ ಇನ್ನೊಂದೇನಾಗುತ್ತೆ ಅಂತಂದರೆ, ಒಬ್ಬ ವ್ಯಕ್ತಿ ಬಂದಾಗ ಜಾತಕದಲ್ಲಿ ಗೊತ್ತಾಗದೇ ಇದ್ದಂತಹ ಸಂದರ್ಭದಲ್ಲಿ ಹಲವಾರು ಸಮಯಗಳಲ್ಲಿ ನಾವು ಪ್ರಶ್ನಾಶಾಸ್ತ್ರದ ಮುಖಾಂತರವೇ ಹೋಗ್ಬಿಟ್ಟು ನಾವು ಈ ಕಂಡುಹಿಡಿಯಬೇಕಾಗುತ್ತೆ. ಹಾಗಾಗಿ ಪ್ರಶ್ನಾಶಾಸ್ತ್ರದ ಮುಖಾಂತರವು ಹೇಳುವಂತಹ ಫಲವು ನೂರಕ್ಕೆ ನೂರು ಸತ್ಯವಾಗಿರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ನಾನು ನೋಡ್ತಾ ಇರುವಂತಹ ಕರ್ತೃಗಳಲ್ಲಿ ಎಷ್ಟೋ ಜನ ತುಂಬ ತಾಳ್ಮೆಯಿಂದ ಬರ್ತಾರೆ, ತುಂಬ ಪ್ರೀತಿಯಿಂದ ಬರ್ತಾರೆ, ತುಂಬ ನಂಬಿಕೆಯಿಂದ ಬರ್ತಾರೆ, ಪರಿಹಾರವನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಆದರೆ ಎಷ್ಟೋ ಜನಕ್ಕೆ ಅರ್ಜೆಂಟ್ ಅಂದರೆ ಅರ್ಜೆಂಟು, ಅರ್ಜೆಂಟಾಗಿ ಬರ್ತಾರೆ, ಇವತ್ತೇ ಪರಿಹಾರ ಆಗಬೇಕು, ಈಗಲೇ ಮಾಡಿಬಿಡ್ಬೇಕು. ಇಲ್ಲ, ಪ್ರತಿಯೊಂದಕ್ಕೂ ಈಗ ಒಂದು ಮಗು ಜನನ ಆಗಬೇಕು ಅಂದರೆ ಹೇಗೆ ಒಂಬತ್ತು ತಿಂಗಳು ಸಮಯ ತ ಸಮಯದಲ್ಲಿ ಪ್ರಕೃತಿಯಲ್ಲಿ ಹೇಗೆ ಕೊಟ್ಟಿದ್ದಾಳೋ ಆ ಪ್ರಕೃತಿ ಮಾತೆ ತಾಯಿಯಾದವಳಿಗೆ ಗರ್ಭದಲ್ಲಿ ಬೆಳೆದು ಹೊರಗಡೆ ಬರಬೇಕಾದ್ರೆ, ಅದೇ ರೀತಿ ನಮ್ಮ ಪ್ರಾರಬ್ಧ ಕರ್ಮಗಳಿಗೂ ಅಷ್ಟೇ ಕಳ್ಕೊಳ್ಬೇಕು ಅಂತಂದ ಅಂತಹ ಸಂದರ್ಭ ಬಂದಾಗಲೇ ಅಂತಹ ವ್ಯಕ್ತಿಯಿಂದನೇ ನಮಗೆ ಪರಿಹಾರ ಆಗುವಂಥದ್ದು. ಎಷ್ಟೋ ಜನ ಏನು ಮಾಡ್ತಾರೆ, ಯಾರ ಹತ್ರನೋ ಪರಿಹಾರ ಮಾಡಿಸ್ಬಿಟ್ಟಿರ್ತಾರೆ, ಅದನ್ನು ಸರಿಯಾಗಿ ಅವ್ರು ಹೇಳಿರೋದು ಇವ್ರಿಗೆ ಅರ್ಥ ಆಗಲ್ಲ, ಇವ್ರು ಹೇಳಿರೋದು ಅವ್ರಿಗೆ ಅರ್ಥ ಆಗಲ್ಲ, ಕೊನೆಗೆ ಅದನ್ನು ಕೇಳೂ ಇರೋದಿಲ್ಲ. ಸುಮ್ಮನೆ ದುಡ್ಡನ್ನ ನೀರಿಗೆ ಹೋಮ ಮಾಡ್ದಂಗೆ ಮಾಡ್ಕೊ ಅಂದರೆ ನೀರಿಗೆ ಚೆಲ್ ನೀರು ಚೆಲ್ದಂಗೆ ಚೆಲ್ಕೊಂಡಿರ್ತಾರೆ. ಅದು ಅದು ಜ್ಯೋತಿಷ್ಯ ದೌರ್ಬಲ್ಯ ಅಲ್ಲ, ಯಾವ ಕರ್ತೃ ಬಂದಿರ್ತಾನೆ ಅದು ಆ ಕರ್ತೃವಿನ ದೌರ್ಬಲ್ಯ ಆಗಿರುತ್ತೆ. ಯಾಕಂದರೆ ಅವರಿಗೆ ತಾಳ್ಮೆ ಇಲ್ಲ. ಈ ತಾಳ್ಮೆ ಜೊತೆಗೆ ನಂಬಿಕೆ, ಪ್ರೀತಿ ಇವೆಲ್ಲವೂ ಇತ್ತು ಅಂತಂದರೆ ಖಂಡಿತವಾಗ್ಲೂ ಮನುಷ್ಯನ ಜೀವನದಲ್ಲಿ ಬರುವಂತಹ ಯಾವುದೇ ಸಮಸ್ಯೆ ಆಗಿರ್ಬೋದು ಅದು ಖಂಡಿತವಾಗಿ ಪರಿಹಾರ ಮಾಡ್ಕೋಬೋದು. ನೋಡಿ, ಅಮಾವಾಸ್ಯೆ ಆಗಲಿ, ಹುಣ್ಣಿಮೆ ಆಗಲಿ, ಅಥವಾ ಗ್ರಹಣಗಳಾಗಲಿ, ಅಥವಾ ವಾರಗಳಾಗಲಿ, ಇದು ಯಾವುದು ನಾನಾಗಲಿ ನೀವಾಗಿ ಸೃಷ್ಟಿ ಮಾಡಿರುವಂಥದ್ದಲ್ಲ. ಇದೆಲ್ಲದಕ್ಕೂ ನಮ್ಮ ಸನಾತನ ಧರ್ಮ ಅಂತ ಏನಿದೆ ಅದೆಲ್ಲದಕ್ಕೂ ಮೂಲ ಕಾರಣ ಇದೆ. ಸ್ವಲ್ಪ ಅದ್ರ ಬಗ್ಗೆ ಎಲ್ಲರೂ ಒಲವು ಕೊಟ್ಟು ಪ್ರತಿಯೊಂದು ವಿಚಾರವನ್ನು ನಾವು ಕೂಲಂಕುಷವಾಗಿ ನೋಡ್ತಾ ಹೋಗಿತ್ತು ಅಂತಂದಾಗ ನಮ್ಮ ವೈಯಕ್ತಿಕ ಜೀವನದ ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು. ಹಾಗೇನೇ ಯಾವಾಗ ನಮಗೆ ವೈಯಕ್ತಿಕ ಸಮಸ್ಯೆಗಳು, ಅದು ಮದುವೆ ವಿಚಾರ ಆಗಿರ್ಬೋದು ಅಥವಾ ವಿವಾಹ ವಿಚಾರವಾಗಿರ್ಬೋ ಸಾರಿ ಮದುವೆ ವಿವಾಹ ಎರಡೂ ಒಂದೇ, ಅಥವಾ ಲೇಟ್ ಮ್ಯಾರೇಜು, ಅಥವಾ ಈಗ ಮಕ್ಕಳಾಗದೇ ಇರ್ಬೋದು, ಅಥವಾ ಏನು ಹೇಳ್ತೀವಿ ಮನೆಯಲ್ಲಿ ಘರ್ಷಣೆಗಳಾಗಿರ್ಬೋದು, ಅಥವಾ ವಿದ್ಯಾಭ್ಯಾಸ ಕೊರತೆ ಆಗಿರ್ಬೋದು, ಇವೆಲ್ಲಕ್ಕೂ ಕಾರಣಗಳಿರುತ್ತೆ. ಈಗ ಎಲ್ಲನೂ ಒಂದೇ ಸತಿ ಹೇಳಿ ಒಂದೇ ಸತಿ ಹೇಳಿ ಅಂತ ಹೇಳಿದಾಗ ಅದು ತಪ್ಪಾಗುತ್ತೆ. ಯಾವ ಸಮಯಕ್ಕೆ ನಮಗೆ ಏನು ಬೇಕೋ ಅದಷ್ಟೇ ತಗೋಬೇಕು. ಈಗ ಡಾಕ್ಟ್ರ್ ಹತ್ರ ಈಗ ನೋಡಿ, ನಮ್ಮದು ಶರೀರಗಳು ಏನಿದೆ ಎಪ್ಪತ್ತೆರಡು ಸರ ನ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಅಂತ ಏನಿದೆ, ಆ ಎಲ್ಲ ನರನಾಡಿಗಳಿಗೂ ಒಂದೇ ಸತಿ ಔಷಧಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಒಬ್ಬ ವೈದ್ಯನಾದವರು ಅಷ್ಟೇನೇನೆ ಈಗ ಹೊಟ್ಟೆ ನೋವು ಅಂತ ಬಂದಾಗ ಅದಕ್ಕೆ ಏನು ಕಾಸ್ ಅಂತ ಹುಡುಕ್ಬಿಟ್ಟು ಪರಿಹಾರವನ್ನು ಕೊಡ್ತಾರೆ. ಇಲ್ಲ, ಆ ಹೊಟ್ಟೆ ನೋವು ಇವತ್ತು ಬಂದಿದೆಯಾ, ನಾಳೆ ಬಂದಿದೆಯಾ, ಎರಡು ದಿನ ಔಷಧಿ ತಗೊಳ್ಳಿ, ಅದ್ರ ಮೇಲೂ ಬರ್ತಾ ಇದೆ ಅಂತಂದರೆ ಮತ್ತೆ ಬಂದು ಅದಕ್ಕೆ ಬೇರೆ ಥರ ಚಿಕಿತ್ಸೆಗಳು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಹೊರತು, ಅದೇ ಥರ ನಮ್ಮಂಥ ಭೂತವೈದ್ಯರಾಗಿರ್ಬೋದು ಅಥವಾ ವಿಷವೈದ್ಯರಾಗಿರ್ಬೋದು ಅಥವಾ ಜ್ಯೋತಿಷಿಗಳು ಏನು ಹೇಳ್ತಾರೆ ಅದನ್ನು ತಾಳ್ಮೆಯಿಂದ ಕೇಳಿಕೊಂಡು ನಂಬಿಕೆಯಿಂದ ಪ್ರೀತಿಯಿಂದ ಪರಿಹಾರ ಮಾಡ್ಕೊಂಡು ಹೋಗ್ಬೇಕು. ಈಗ ಎಷ್ಟೋ ಜನ ಈಗ ನೋಡ್ಕೊ ನೋಡ್ಬೋದು ನೀವು, ಒಬ್ಬರು ಡಾಕ್ಟ್ರ್ ಹತ್ರ ಹೋದಾಗ ನಿಮಗೆ ಪರಿಹಾರ ಆಗಿರಲ್ಲ, ಅದೇ ಜ್ವರ. ಇನ್ನೊಬ್ಬರು ಡಾಕ್ಟ್ರ್ ಹತ್ರ ಹೋದಾಗ ಪರಿಹಾರ ಆಗಿರಲ್ಲ, ಅದೇ ಇನ್ನೊಬ್ಬರು ಮೂರನೇ ಡಾಕ್ಟ್ರ್ ಹತ್ರ ಹೋಗಿರ್ತೀರಿ, ಅವರ ಹೋದಾಗ ನಿಮಗೆ ಪರಿಹಾರ ಆಗಿದೆ ಅಂತಂದರೆ ನಿಮ್ಮ ಕರ್ಮ ಅಲ್ಲಿಗೆ ಕಳೀತಾ ಬಂತು ಅಂತಂತ. ಹಾಗೇನೇ ಹಲವಾರು ಜನದ ಹತ್ರ ನಿಮ್ಮ ಜಾತಕಗಳಾಗಲಿ ಅಥವಾ ಪ್ರಶ್ನಾಲಗ್ನದಲ್ಲಾಗಲಿ ಅಥವಾ ತಾಂಬೂಲದಾಗಲಿ ಅಥವಾ ಕವಡೆ ಶಾಸ್ತ್ರದಲ್ಲಾಗಲಿ ಹಲವಾರು ಪರಿಹಾರಗಳನ್ನ ನೀವು ಕೇಳ್ಕೊಂಡಿರ್ತೀರಿ. ಆದರೂ ನಿಮಗೆ ಸಮಸ್ಯೆಗಳು ಪರಿಹಾರ ಆಗಲ್ಲ ಅಂದಾಗ ಅದು ನಿಮ್ಮ ಪ್ರಾರಬ್ಧ ಕರ್ಮ ಆಗಿರುತ್ತೆ. ಸೊ ಹಾಗಾಗಿ ಆ ಪ್ರಾರಬ್ಧ ಕರ್ಮವನ್ನು ನಾವು ಈ ಜನ್ಮದಲ್ಲಿ ಯಾವ ರೀತಿಯಾಗಿ ಸರಿ ಮಾಡಿಕೊಂಡು ಅದರಿಂದ ಹೊರಗಡೆ ಬರಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಆ ಮನಸ್ಸಿನಲ್ಲಿ ನಿಮಗೆ ಯಾವಾಗ ಬರುತ್ತೋ ಅಂತಹ ದಿನದಲ್ಲಿ ಆ ನಿಮ್ಮ ದೈವವೇ ಅಥವಾ ನಿಮ್ಮ ಕುಲದೇವರು ಅಥವಾ ನಿಮ್ಮ ಇಷ್ಟ ದೇವರು ಅಂತ ಏನಿರುತ್ತೆ ಅವರೇ ನಿಮಗೆ ಸರಿದಾರಿಯನ್ನು ತೋರಿಸ್ತಾರೆ. ಅಯ್ಯೋ, ನಾನು ಇದು ಯಾವುದೂ ನಂಬಲ್ಲ, ಯಾವುದೂ ನಂಬಲ್ಲ ಅಂತ ನನ್ನ ಹತ್ರ ಬರುವಂಥ ಎಷ್ಟೋ ಜನ ನೆಗೆಟಿವ್ ಎನರ್ಜಿ ಕೇಸಸ್ ಆಗಿರ್ಬೋದು ಅಥವಾ ಯಾರೋ ಮಾಡಿಸಿ ಏನೋ ತೊಂದರೆ ಆಗಿ ಮೈ ಹಿಡಿಸಿರೋ ಕೇಸಸ್ಗಾಗಿರ್ಬೋದು, ನಾನು ಎಷ್ಟೋ ಕೇಸಸ್ನ ಚಾಲೆಂಜ್ ಮಾಡಿ ತಗೊಂಡು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಇದು ನಾನು ಮಾಡಿಕೊಟ್ಟಿರೋದಲ್ಲ, ಇದು ನಮ್ಮ ಕ್ಷೇತ್ರದ ದೈವಗಳ ಆಶೀರ್ವಾದ ಅಂತ ಯಾಕೆ ಹೇಳ್ತೀನಿ ಅಂದರೆ, ಎಷ್ಟೋ ಜನ ನಂಬೋದೇ ಇಲ್ಲ ನೆಗೆಟಿವ್ ಎನರ್ಜಿ ಇದೆ ಅಂತಂತಂದರೆ. ಒಂದು ಪಾಸಿಟಿವ್ ಅಂತ ಇದ್ದ ಮೇಲೆ ಒಂದು ನೆಗೆಟಿವ್ ಅನ್ನೋದು ಇದ್ದೇ ಇರುತ್ತೆ. ಇವತ್ತಿಗೆ ಸಾಕು ಅಂತ ಅನ್ಕೋತೀನಿ ವೀಕ್ಷಕರೇ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರವೂ ಇರೋದು ನಿಜ, ನೆಗೆಟಿವ್ ಎನರ್ಜಿ ಇರೋದು ನಿಜ ನಿಜ ಮಾಂತ್ರಿಕ ಬಾಧೆ ಆಗೋದು ನಿಜ, ಅನಾರೋಗ್ಯ ಆಗೋದು ನಿಜ. ಹಾಗೇನೇ ಇವೆಲ್ಲವನ್ನು ನಾವು ತುಂಬ ಆಳವಾಗಿ ಅಧ್ಯಯನ ಮಾಡಿದಾಗಲೇ ಗೊತ್ತಾಗೋದು. ಈಗ ಮ್ಯಾಥಮೆಟಿಕ್ಸ್ ಪ್ರೊಫೆಸರ್ ಹತ್ರ ಹೋದಾಗಿ ಹೋಗಿ ನಾವು ಬೇರೆ ಇನ್ನೊಂದು ಸಬ್ಜೆಕ್ಟ್ ಕೇಳಿದಾಗ ಅದು ತಿಳ್ಕೊಂಡಿದ್ರು ಆ ಡೆಪ್ತ್ ಆಫ್ ನಾಲೆಡ್ಜಲ್ಲಿ ಅವ್ರು ಇರಲ್ಲ. ಹಾಗೇನೇ ನಮ್ಮ ಈ ಜ್ಯೋತಿಷ್ಯ ಶಾಸ್ತ್ರ ಆಗಿರ್ಬೋದು, ಏನು ಭೂತ ವೈದ್ಯರಾಗಿರ್ಬೋದು ಅಥವಾ ವಿಷವೈದ್ಯರು ಅಂತ ಏನು ಕರೀತಾರೆ, ಅವರುಗಳ ಹತ್ರ ಇರುವ ವಿದ್ಯೆನೇ ಬೇರೆ, ಇನ್ನೊಬ್ಬರ ಹತ್ರ ಇರುವಂತಹ ವಿದ್ಯೆನೇ ಬೇರೆ. ಹಾಗಾಗಿ ಈ ಪ್ರಪಂಚದಲ್ಲಿ ಹಲವಾರು ರೀತಿಯಾದಂತಹ ವಿದ್ಯೆಗಳಿದೆ. ನಾವು ಯಾವ ರೀತಿಯಲ್ಲಿ ಅದನ್ನು ಸರಿ ಮಾಡಿಕೊಂಡು ನಮ್ಮ ನಮ್ಮ ಏನು ಆತ್ಮಬಲ, ದೈವಿಕ ಬಲ, ನಮ್ಮ ಹಿರಿಯರ ಬಲ, ಇದರ ಮುಖಾಂತರನೇ ನಾವು ಹೋಗಬೇಕಾಗುತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ಇವತ್ತಿಗೆ ಸಾಕು ಅಂತ ಅನ್ಕೋತೀನಿ. Thank you.